Hello, welcome back to my YouTube channel. ಏನಪ್ಪ ಅಂದರೆ ಬರ್ಡೇ ಇವತ್ತು ನಂದು. ಆ್ಯಕ್ಚುಲಿ ಇನ್ನೊಂದು ಐದು ನಿಮಿಷಕ್ಕೆ ನನ್ನ ಬರ್ಡೇ. ಸೊ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ವಿಡಿಯೋ ಮಾಡ್ತಾಯಿನಿ. ಇವಾಗ ಒಂದು ಫೈವ್ ಮಿನಿಟ್ಸ್ ಕೌಂಟ್ ಡೌನ್ ಅಷ್ಟೇ. ಸೊ ನನ್ನ ಬರ್ಡೇ ದಿನ ಹೇಗಿರುತ್ತೆ ಅಂತ ಸುಮ್ಮನೆ ಚಿಕ್ಕದಾಗಿ ವ್ಲಾಗ್ ಮಾಡೋಣ ಅಂತ ಅಷ್ಟೇ. ಮನೇಲಿದ್ದೀನಿ, ನಮ್ಮ ಮನೇಲಿ ಇದ್ದೀನಿ. ನಮ್ಮ ಅಮ್ಮನ ಕೈಲಿ ಫಸ್ಟ್ ವಿಶ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ.
ಕರ್ವಿನ್ ಸಾತಿನಲ್ಲ ಫಸ್ಟ್ ಇಲ್ಲ.
ಊಟ ಮಾಡಿಕೊಂಡು ಗೋಡೌನ್ ಹತ್ರ ಹೋಗೋದು. ಕೇಕ್ ಇಲ್ಲ ಅಂದ್ಬಿಟ್ಟು ಇದ್ಯಾವುದೋ ಸ್ಟ್ರಾಬೆರಿ ಜೆಪ್ಟೋಯಿಂದ ಕೇಕ್ ತರ್ಸೋ ನಮ್ಮ ಅಣ್ಣ. ನಮ್ಮ ಅಮ್ಮನ ಮುಂದೆನೇ ಫಸ್ಟ್ ವಿಶಸ್ಸು, ಫಸ್ಟ್ ಕೇಕ್ ಅಂತ ಕಟ್ ಮಾಡಕ್ಕೆ ಕಟ್ ಮಾಡ್ತಾ ಇದೀನಿ.
ಕ್ಯಾನ್ಲಿಲ್ಲ.
ಹಾಂ, ಚೈತ್ ಮಮ್ಮಿ ಹೊಡಿ ಚಪ್ಪಾಳೆ. ಏ thanks ಕೊಡು, ಹೇಳು.
ಖುಷಿ ಆಗ್ತದೆ.
Thank you mummy. ನಮ್ಮ ಮಮ್ಮಿಗೆ ಹುಷಾರಿಲ್ಲ, ಸೊ ನಮ್ಮ ಅಮ್ಮನ ತೋರಿಸಲ್ಲ, ನಮ್ಮ ಅಮ್ಮಗೆ ತಿನ್ನಿಸ್ತಾ ಇದೀನಿ. ನಮ್ಮ ಅಮ್ಮಿಗೆ ಸ್ಟ್ರಾಬೆರಿ ಅಂದ್ರೆ ಇಷ್ಟ, ಸ್ಟ್ರಾಬೆರಿದೇ ಆರ್ಡರ್ ಮಾಡೋದು ನಮ್ಮ ಅಣ್ಣ, ಪರವಾಗಿಲ್ಲ.
ತಳಪ್ಪ. ಹಾಂ, ನಾವೊಂದು ತಿನ್ಕೊಂಡ್ಬಿಡ್ತೀವಿ ಗ್ಯಾಪಲ್ಲಿ.
ನಾನು ಕಪ್ಪು.
ನಮ್ಮ ಮನೇಲಿ ನಮ್ಮ ಅಮ್ಮನ ಹತ್ರ ಫಸ್ಟ್ ವಿಶಸ್ಸು, ಫಸ್ಟ್ ಕೇಕು ಕಟ್ ಮಾಡಿದಾಯ್ತು. Hello mummy, I love you.
bye.
ಬಿಟ್ಟಿವ ಹೇಳಮ್ಮ.
ಹ್ಞೂ.
ಅಲ್ಲೇ ಬಿಟ್ಟಿವನು.
I love you too.
ಹ್ಞೂ, ಹ್ಯಾಪಿ ಬರ್ಡೇ ಹೇಳು.
I wish you happy birthday.
Thank you. ಬರಲ್ಲ ಮಮ್ಮಿ.
ಬ್ಲಾಗಲ್ಲ ಹಾಕಲ್ಲ.
ನಮ್ಮ ಅಣ್ಣ ಒಂದು ಗಿಫ್ಟ್ ಕೊಟ್ಟವನೆ. ಲೇಟ್ ಆಗಿಬಿಟ್ಟಿದೆ, ಹುಡುಗರು ಬೇರೆ ಕಾಯ್ತವ್ರು ಅನ್ಸುತ್ತೆ ಕೂಡ ಹತ್ರ.
ಸರಿ, ಬಾಯ್ ಬಾಯ್.
ಅದಕ್ಕೆ ಫೋನ್ ಮಾಡಿದ್ರು ಬಾ ಅಂತ. ಇವಾಗ ನನ್ನ ಕಾರಲ್ಲಿ ಮನೆಯಿಂದ ನಾನು ಗೋಡನ್ಗೆ ಹೋಗ್ತಾ ಇದ್ದೀನಿ. ಚೆನ್ನಾಗೈತೆ ಆ್ಯಕ್ಚುಲಿ ಬರ್ಡೇ. ಅದು ಏನು ಗೊತ್ತಾ, ಬರ್ಡೇ ಬರೋವರೆಗೂ ಏ ಈ ಬರ್ಡೇ ಯಾವನು ಮಾಡ್ಕೋತಾನೆ, ಇಂಟ್ರೆಸ್ಟ್ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬರ್ಡೇ ಬಂದಾದ್ಮೇಲೆ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ ಅಂದರೆ ಒಂಥರ ಸ್ಪೆಷಲ್ ಫೀಲ್ ಆಗುತ್ತೆ. ಏನೇ ಕಷ್ಟ ಇರಲಿ, ಏನೇ ಇದ್ರೂ ಬರ್ಡೇ ದಿನ ನಗ್ತಾ ಇರ್ಬೇಕಂತೆ, ಅದು ನಿಜ. ಆ, ಇವಾಗ ಗೋಡನ್ ಹತ್ರ ಬಂದೆ, ಫೋನ್ ಮಾಡಿದ್ರು ಹುಡುಗರು. ನೋಡ್ಬೇಕು ಎಷ್ಟು ಜನ ಅವರೇ, ಏನು ಮಾಡ್ತವ್ರೆ. ಓ, ನಾಲ್ಕೈದು ಜನ ಅವರೇ. ಏನು ಬಿದ್ದ ನಾನು? ಎಲ್ಲಿ ಬಿದ್ನೋ?
ಬೇರೆ ಅದರಲ್ಲಿ ವ್ಲಾಗ್ಗೆ ಕಂಟೆಂಟ್ ಸಿಕ್ಕೈತೆ ನೋಡು.
ಗೈಸ್ ನೋಡಿ, ನನ್ನ ಬರ್ಡೇ ದಿನನೇ ನಮ್ಮ ಇವೆಂಟ್ ಹುಡ್ಕೊ ಬಿದ್ದು ಬಂದವನೆ. ಒಂಥರ ಬೇಜಾರು ಸೀನ್ ಇದು. ನಾವೇ ನನಗೆ ಸರ್ಪ್ರೈಸ್ ಅಂದರೆ ನನಗೆ, ನಾನು ಸರ್ಪ್ರೈಸ್ ಅಂದರೆ ನನಗೆ ಸರ್ಪ್ರೈಸ್ ಕೊಟ್ಬಿಟ್ರು. ಎಲ್ಲಿ ಬಿದ್ದು ನಾನು ನೋಡ್ರಿ, ಇವನು ಇವನು ಅವನ ಜೊತೆ ಬಿದ್ದಿರೋ.
ಎಚ್ ಓಡಿನ್ ತೋರ್ಸು ಅಂದ್ರೆ ಯಾರನ್ನ ಅರ್ನಾಲ್ಡನ್ ತೋರಿಸ್ತಾ ಇದೆಯಲ್ಲ.
ಏ ಏ ಎಲ್ರು ಹಂಗೆ ಕನ್ಫ್ಯೂಸ್ ಮಾಡ್ಕೋತಾರೆ. ಇದು ಬಾಲಿವುಡ್ ಅಲ್ಲ, ಬಾಡಿವುಡ್, ಸ್ಟೀಲ್ ಬಾಡಿವುಡ್.
ಸರ್, ಒಂದ್ ಚಿಕ್ಕ
ಪುಷ್ಪ.
ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಆಗೈತೆ.
ಪುಷ್ಪರಾಜ್. मैं झुकेगा नहीं.
ಇಪ್ಪತ್ತೈದರ ಒಳಗಡೆ.
Happy birthday to you.
Birthday boy.
ಅಲ್ಲೋಗಿ.
ಸ್ವಾಮಿ ಏನಪ್ಪ ಹಿಂಗ್ ಮಾಡ್ಬಿಟ್ಟ ಬರ್ಡೇ ನಮ್ದು ಸರಿ. ಜಾಮ್ದು
ಬರ್ಡೇ ಪುಟ್ಟಣ ಅಷ್ಟೇ ಗುರು.
ರೆಕಾರ್ಡ್ ಆಯ್ತು ಕ್ಯಾಮ್ರಾ ಸರಿ ಅಂತ ಫೋಟೋ ತೆಗಿ.
ಏನಮ್ಮ ಫುಲ್ ಟ್ಯಾಟೂದಾ? ಇವೆಂಟ್ಗೆ ಹೋದ್ ಇವ್ರವ್ರೆ, ಇವ್ರು ನಮ್ಮ ಬಡಾ ಬೈ ಇವ್ರು. ಇವ್ರು ಸೇರ್ಸ್ಬಿಟ್ಟು ಕರ್ಕೊಂಡು ಹಾಕ್ಸ್ಬಿಟ್ಟವ್ರೆ, ಏನ್ ಮಾಡಕ್ಕಾಗಲ್ಲ.
ಫೋನ್ ಎತ್ತಿಲ್ಲ ಅಂದ್ಬಿಟ್ಟು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಹುಡ್ಕೊಂಡೇ ಬಂದ್ಬಿಟ್ಟು ಗಾಡೀಲಿ ಇವನು ಮತ್ತೆ ಇವನು. ಅಂತೂ ಹುಡುಗರೆಲ್ಲ ಬಂದು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಎಲ್ಲರೂ ಮನೆಗೆ ಹೋದರು. ಅದಾದಮೇಲೆ ನಾನು ರೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಇವಾಗ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಟೆಂಪಲ್ಗೆ ಹೋಗಬೇಕು. ಹಾಗೆ ಪ್ಲ್ಯಾನ್ಸು. ಮಾರ್ನಿಂಗ್ ಸಿಗೋಣ. ಎದ್ದು ರೆಡಿಯಾಗಿ ಇವಾಗ ಆಚೆ ಹೋಗ್ತಾ ಇದ್ದೀನಿ ಕೇಕ್ ಕಟ್ ಮಾಡೋಕ್ಕೆ ಅಂತ. ಒಂಥರ ಖುಷಿ ಆಯಿತು. ಅಂದರೆ ಎಲ್ಲರೂ ವಿಶ್ ಮಾಡಿದ್ರಲ್ಲ, ನನ್ನ ಇನ್ಸ್ಟಾಗ್ರಾಮಲ್ಲಿರೋ ಫಾಲೋವರ್ಸ್ ಆಗಲಿ, ನನ್ನ ಸ್ನೇಹಿತರು, ಸೊ ನನ್ನ ಫ್ರೆಂಡ್ಸು, ನಮ್ಮ ಹುಡುಗರು, ನಮ್ಮ ಇವೆಂಟ್ ಹುಡುಗರು. ಆಮೇಲೆ ಬೆಳಗ್ಗೆ ಎದ್ದು ನೋಡಿದ್ರೆ ಫುಲ್ ಇನ್ಸ್ಟಾಗ್ರಾಮ್ ಈ ಥರ ಪ್ರೀತಿ ಇದೇ ಥರ ಇದ್ದರೆ ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಒಂಥರ ಫೀಲ್ ಆಗುತ್ತೆ, ಒಂದು ಒಳ್ಳೆ ಸೋ ಬ್ಲೆಸ್ಡ್ ಅನ್ಸುತ್ತೆ. ಸಖತ್ತಾಗಿ ಒಂಥರ ವೈಬ್ ಚೆನ್ನಾಗಿದೆ ನನ್ನ ಬರ್ಡೇ ದಿನ. ಮೇನ್ ಬರ್ಡೇಗೆ ಕಪ್ ಕೇಕ್ಸ್ ಎಲ್ಲ ತರಿಸಿದ್ದಾರೆ. ಬಟ್ ಏನು ಗೊತ್ತಾ, ರೋಡ್ ಸರಿ ಇರಲಿಲ್ಲ ಅಂದ್ಬಿಟ್ಟು ಎಲ್ಲ ಕಪ್ ಕೇಕ್ಸು ಡ್ಯಾಮೇಜ್ ಆಗ್ಬಿಡೈತೆ. ಬೇಜಾರಾಗುತ್ತೆ ಈ ಥರ ರೋಡ್ ಸರಿ ಇಲ್ಲ ಅಂದ್ರೆ. ಹಂಗೆ ನಾವು ಈವೆಂಟ್ಗಳೆಲ್ಲ ಎಷ್ಟೋ ಕೇಕ್ ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ. ಅದೇ ಥರ ಇವಾಗ ಫುಲ್ ಡ್ಯಾಮೇಜ್ ಆದರೂ ಏನು ಮಾಡ, ಇದರಲ್ಲೇ ಸೆಲೆಬ್ರೇಟ್. ನಮ್ಮ ಬ್ರೋ ಕಾರ್ ತೊಗೊತಾ ಇದ್ದಾರೆ, ಕಾರ್ ತಾರ್ ತೊಗೊತಾ ಇದ್ದಾರೆ. ಸೊ ಅಲ್ಲಿಗೆ ಬಂದಿದ್ದೀನಿ. ಕೋಲ್ಡ್ ಫೈರ್ ಹಾಕ್ಬೇಕಾಗಿತ್ತು. ಅದೇ ಇವಾಗ ಇವ್ರು ಕಾರ್ ತಗೊಂಡಾದ್ಮೇಲೆ ಮತ್ತೆ ಇನ್ನೊಂದು ಎರಡು ಕಡೆ ಹೋಗ್ಬೇಕು. ಫೋನ್ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ಸು ಅಷ್ಟೇ. ಕಾರ್ ತಾರ್ ತಗೊಳಕ್ ಬಂದವ್ರೆ. ಇಲ್ಲಿ ಕಾರ್ ನೋಡೋದು ಸಖತ್ತಾಯ್ತು ಈ ಕಾರ್. ಎಲ್ಲೋ ಬಂದೆ ಅಂತಂದ್ರೆ ಫುಲ್ ಸರ್ಪ್ರೈಸು. ಮ್ಯಾಮ್ ನೀವು ವ್ಲಾಗ್ ಮಾಡ್ತಾ ಇದ್ದೀನಿ.
ಮುಂದೆ ನೋಡಿ, ಈ ಕ್ಯಾಮ್ರಾ ನೋಡಿ.
ನಿನ್ನೆ ನೈಟು ಮ್ಯಾಮ್ ಮನೆ ಕಟ್ ಮಾಡೋಣ ಅಂತ ಬಂದೆ, ನೋಡಿದ್ರೆ ಇಲ್ಲಿ ಈ ಥರ ಡೆಕೋರ್ ಮಾಡಿ ಫುಲ್ ಸರ್ಪ್ರೈಸ್ ಕೊಟ್ಬಿಟ್ಟವ್ರೆ. ನನ್ನ ಫ್ರೆಂಡ್ಸು, ನಮ್ಮ ಫೋಟೋಗ್ರಫಿ ಟೀಮಲ್ಲಿ ಅಲ್ಲಿ ಶೋರೂಮಲ್ಲಿ ಇದ್ದಿತ್ತಾನೆ ನೀವು? ಶೋರೂಮಲ್ಲಿ ತಾರ್ ತಗೊಳ್ಳೋ ಶೂಟಲ್ಲಿ ಇದ್ರು, ಕೇಳಿದ್ರೆ ಸರ್ಪ್ರೈಸು. Thank you ಕಣೋ ಬಂದಿದ್ದಕ್ಕೆ. ಅಣ್ಣನ ಅಣ್ಣ ಕ್ಲೀನಾಗಿ ಸರ್ಪ್ರೈಸ್ ಕೊಟ್ಬಿಟ್ರಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ನೋಡು ಅಲ್ಲಿ ಪುಣ್ಯನ ಫೋಟೋ ಹಿಡಿತೈತೆ.
ಹ್ಯಾಪಿ ಬರ್ಡೇ ಹೇಳು ಟೋಟೋ. Thank you. ಹಾಂ ma'am, thank you ma'am surprise ಕೊಟ್ಟಿದ್ದಕ್ಕೆ. ತುಂಬ ಸರ್ಪ್ರೈಸ್ ಅದೇ.
Happy happy birthday Puni, happy birthday once again.
Thank you. ನಾಗೇಶ್ನ ಕೂಡ ಕರ್ಸ್ಬಿಟ್ಟಿದ್ದೀರಾ. ಹಾಂ
Surprise Nagesh.
ಅದೇ ನಾನು ಕಾಲ್ ಮಾಡಿದ್ದೆ ಅವನಿಗೆ,
ಈ ಕಡೆ ಲೈಟ್ ಕಾಣಿಸಲ್ಲ. ಏ
ಬರಲ್ಲ ಅಲ್ಲ ಬರ್ತೀನಿ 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 ಅಂದ. ಶೂಟ್ಗೆ ಬರ್ತೀನಿ ಶೂಟ್ಗೆ ಬರ್ತೀನಿ ಅಂದ. ನನಗೆ ಗೊತ್ತೇ ಆಗಿಲ್ಲ ಅವ್ನು ಯಾವ ಶೂಟ್ ಹೇಳ್ದ ಅಂತ.
ನಂಗೆ ಐಡಿಯಾ ಇಲ್ಲ ಅಕ್ಕ. ನಾನೇನು ಅನ್ಕೊಂಡೆ ಅಂದ್ರೆ ಬರ್ತೀನಿ ಪುನಿ, ಮಿಸ್ ಮಾಡಲ್ಲ ಅಂತ ಅಂದೆ. ನೋಡ್ರೆ ಕಾರ್ ಶೂಟ್ ಕರೆದಿದ್ದ.
thank you ma'am, ತುಂಬ ಖುಷಿ ಆಯ್ತು ಮ್ಯಾಮ್, ನಿಮ್ಮಿಂದನೇ ಎಲ್ಲ ಮ್ಯಾಮ್.
ಬೆಳಿ, ಇನ್ನು ಎತ್ತರಕ್ಕೆ ಬೆಳಿ.
Thank you ಅಕ್ಕ,
Happy birthday once again, Puneeth.
thank you ಅಕ್ಕ.
Happy birthday.
ಏ ಏನು ಬ್ರೋ ಇದು, ನಮ್ಗೆ ಹಿಂಗೆ ಸರ್ಪ್ರೈಸ್ ಕೊಟ್ಬಿಟ್ರಿ ನೀವು.
ಹೆಂಗೆ
ಹಾಂ, ಡೌ ಬೇರೆ ಮಾಡ್ತಾ ಇದೀವ್ರು, ಎಲ್ಗೋ ಅಣ್ಣ ಎಲ್ಗೋ ಅಣ್ಣ ಅಂತ.
ಹೆಂಗೆ ಅವೆಲ್ಲ ಕೊಡ್ತಾ ಇರ್ಬೇಕು ಹೆಂಗೆ?
ತುಂಬ thank you bro. ಇವನು ಯಾವ್ದೋ ಬೇರೆ ಇವೆಂಟ್ ಐತೆ, ಲೇಬರ್ಗೆ ಇವನು ಬೇಕು ಅಂತ ಕೇಳ್ದ. ನಾನು ಲೇಬರ್ಗೆ ಇವನ್ನ ಕಳ್ಸಿದ್ರೆ ಇಲ್ಲಿ ನೆನ್ನೆ ಟ್ಯಾಟು ಹಾಕೊಂಡಿರೋ ಇವನು ಬಂದವನೆ. ಸಕ್ಕದಾಗಿ ಮಾಡೋರೆ ನಮ್ಮ ಹುಡುಗರು ಅಂದ್ರೆ ಸುಮ್ಮನೆನಾ? ನಮ್ಮ ರೋಹನ್ ಫೋನ್ ಮಾಡಿದ್ದ ಬಾ ಅಂತ. ಇವಾಗ ನಮ್ಮ ಅಕ್ಕ ಮನೆಗೆ ಹೋಗ್ಬೇಕಾಯ್ತು, ನಮ್ಮ ಅಕ್ಕ ಮನೆಗೂ ಹೋಗಿಲ್ಲ. ಫೋನ್ ಮಾಡಿದ್ರು, ಸಡನ್ನಾಗಿ ಸರ್ಪ್ರೈಸ್ ಕೊಟ್ಬಿಟ್ರಲ್ಲ ಇವರು. ನನಗೆ ಕಾಯ್ತಾ ಇದ್ದ ಹುಡುಗರಿಗೆಲ್ಲ ಸರ್ಪ್ರೈಸ್ ಸರ್ಪ್ರೈಸ್ ನಾನು ಕೊಟ್ಬಿಟ್ಟೆ ಬರೋಕ್ಕಾಗಲ್ಲ ಅಂತ. ಈ ನಮ್ಮ ಫ್ರೆಂಡ್ಸ್ ಗ್ಯಾಂಗು ಇದ್ದಾರೆ, ಅವ್ರುಗಳೆಲ್ಲ ಕಾಲ್ ಮಾಡಿದರು. ಶಾಕ್ ಆಗ್ಬಿಟ್ಟೆ ನಾನು. ನನ್ನ ನಾನು ತುಂಬ ಜನಕ್ಕೆ ಡೆಕೋರ್ ಮಾಡಿ ಸರ್ಪ್ರೈಸ್ ಕೊಟ್ಟಿದ್ದೀನಿ. ಈಗ ತುಂಬ ಜನಕ್ಕೆ ಖುಷಿ ಪಡಿಸಿದ್ದೀನಿ, ತುಂಬ ಜನಕ್ಕೆ ಸರ್ಪ್ರೈಸ್ ಮಾಡಿದ್ದೀನಿ. ನನಗೆ ಪ್ಲ್ಯಾನ್ ಮಾಡಿ ನಮ್ಮ ಮ್ಯಾಮ್ ಏನಿದ್ದಾರೆ, ಮ್ಯಾಮ್ ಮತ್ತು ಅಣ್ಣ ನಿಮಗೆ ವೀಡಿಯೋಲಿ ತೋರಿಸಿದ್ನಲ್ಲ, ಅವರಿಬ್ಬರು ಏನೋ ಟೂ ವೀಕ್ಸಿಂದ ನಮ್ಮ ಹುಡುಗರ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರು ನನಗೆ ತುಂಬ ಗೊತ್ತಿರೋ ಫ್ರೆಂಡ್ಸ್ನೆಲ್ಲ ಗ್ರೂಪ್ ಮಾಡಿ ಒಂಥರ ಖುಷಿ ಆಯಿತು. ಸಖತ್ತಾಗಿ ನಮ್ಮ ಹುಡುಗರೇ ಬಂದಿದ್ರಲ್ಲ, ಇನ್ನೂ ಹ್ಯಾಪಿ ಆಯಿತು. ಮ್ಯಾಮ್ ಅವರು ನನ್ನ ಫ್ರೆಂಡ್ಸ್ಗೆ ಹೆಂಗೆ ನೋಡ್ಕೋತೀನಿ ಅಂತ ಮ್ಯಾಮ್ ಮ್ಯಾಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನನ್ನ ಫ್ರೆಂಡ್ಸ್ನ ಕರೆಸಿದ್ರು. ಒಂಥರ ಪ್ರೌಡ್ ಫೀಲ್ ಆಯಿತು. ಅಂದರೆ ಇದು ಮೆಮೊರೇಬಲ್ ಬರ್ಡೇ ನಂದು ಈ ಇದು ಆ್ಯಕ್ಚುಲಿ ತುಂಬ ಮೆಮೊರೇಬಲ್ ಆಗಿ ಡೆಕೋರು ಕೂಡ ನಮ್ಮ ಹುಡುಗರಲ್ವಾ ಸೇರಿ ಕ್ಲಾಸಿಯಾಗಿ ಮಾಡಿದರು. ನಂದೇ ಯಾವಾಗಲೂ ನೋಡಿ ನೋಡಿ ಐಟಮ್ನ ಇದಾಗ್ಬಿಡುತ್ತೆ ಅನ್ನೋದನ್ನು ಮೈಂಡ್ ಬಿಟ್ಟವರು. ಅಲ್ಲೇನು ಇಲ್ಲ, ಬರೀ ಒಂದೇ ಒಂದು ಸ್ಟ್ಯಾಂಡ್ ನಮ್ದು ಯೂಸ್ ಮಾಡಿದ್ರೆ ಇನ್ನು ಮಿಕ್ಕಿದೆಲ್ಲ ಅವರೇ ತರಿಸಿ ಡೆಕೋರ್ ಮಾಡಿದ್ದಾರೆ ನಮ್ಮ ಹುಡುಗರನ್ನ ಇಟ್ಕೊಂಡು. ಅದು ತುಂಬ ಮಸ್ತ್ ರೇ ಮಸ್ತ್. ಇವಾಗ ರೋಹನ್ ಹತ್ರ ಹೋಗ್ತಾ ಇದೀನಿ. ರೋಹನ್ ಬಾ ಮಚ್ಚಿ ಅಂತ ಕರೆದವನು. ಇವಾಗ ರೋಹನ್ ಹತ್ರ ಹೋಗ್ಬಿಟ್ಟು ರೋಹನ್ನ ಮಾತಾಡ್ಸ್ಕೊಂಡು ಮತ್ತೆ ನಮ್ಮ ಗೋಡನ್ ಹತ್ರ ಹುಡುಗರು ಇದ್ದಾರೆ, ಅವ್ರ ಹತ್ರ ಹೋಗ್ಬೇಕು. ನನಗೆ ಗಿಫ್ಟ್ ಕೊಟ್ಟರು. ಆಮೇಲೆ ಚೀಕು ಬ್ರೋ ಮತ್ತು ಪ್ರತಿಭಾ ಮ್ಯಾಮು, ನಮ್ಮ ಟೋಟೋ ಮಿಲಿ ಮತ್ತು ಈ ನಾಗೇಶ್ ಫೋಟೋಗ್ರಫಿ, ನಮ್ಮ ನಾಗೇಶ್ ಏನಿದ್ದಾನೆ ಅವನು ನಂಗೆ ತುಂಬ ದಿನದಿಂದ ಫ್ರೆಂಡು. ಸೊ ಅವನು ಬಂದಿದ್ದ, ಅವನು ಅವ್ರ ಟೀಮು ಬಂದಿದ್ರು. ಆಮೇಲೆ ನಮ್ಮ ಹುಡುಗರು ನಮ್ಮ ಜೊತೆ ಕ್ಲೋಸ್ ಗ್ಯಾಂಗ್ಸ್ ಏನಿದ್ರು ಅವರು ಬಂದಿದ್ರು. ಇನ್ನು ಸ್ವಲ್ಪ ಜನ ಮಿಸ್ ಆಗಿದ್ರು, ಯಾಕಂದರೆ ಸಡನ್ನಾಗಿ ಅವ್ರಿಗೆ ಗೊತ್ತಿರೋರ್ನ ಹೆಂಗೋ ಕಾಂಟ್ಯಾಕ್ಟ್ ಮಾಡಿ ಮಾಡಿಸಿದ್ದಾರೆ.
Birthday ಮುಗಿಯತ್ತೆ.
ಏನು ನಾನೇ ತಗೊಂಡಿಲ್ಲಪ್ಪ.
ಆನ್ ಮಾಡು, ವ್ಲಾಗ್ ಆನ್ ಮಾಡಿ ಹೇಳ್ತೀನಿ. ಫ್ಲಾಶ್ ಆನ್ ಮಾಡು, ವ್ಲಾಗ್ ಆನ್ ಮಾಡಿ, ನಾನು ಮಾತಾಡ. Happy birthday to you.
guys ಕೊನೆಗೂ ರೋಹನ್ ಸಿಕ್ಕವನೆ. Thank you ಮಚ್ಚಿ.
Birthday ಮುಗಿಯೋ ಟೈಮಿಗೆ ಬಂದಿದೆಯಲ್ಲ.
ಏನು ಮಾಡೋಕ್ಕಾಗಲ್ಲ ಮಚ್ಚಿ,
ಒಂದ್ ನಿಮಿಷ ಇರು,
ಅಣ್ಣ, ಸಖತ್ತಾಗಿದೆ ಔಟ್ಫಿಟ್.
ಹುಡುಗರ್ನ ಬಿಡೋಕ್ಕಾಗಲ್ಲ ಅಂತ.
ಒಂದ್ ನಿಮಿಷ ಇರು. ರವಿ, ರವಿ ಇಲ್ಲಿ.
ಯಾರು ಕೊಡಿಸಿದ್ರು? Hi guys, how you?
Shubham first time ಬರ್ತಾ ಇದ್ದಾನೆ ನಿನ್ ವ್ಲಾಗಲ್ಲಿ ಆಕ್ಚುಲಿ. ಹಾಯ್ ಹೇಳು ಮಚ್ಚ, ಎಲ್ಲರೂ ಸಬ್ಸ್ಕ್ರೈಬ್, ಪುನಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ ಜೋಡೆತ್ತು
Hi guys, ನೋಡಿ ನಾನು ಬಂದ ತಕ್ಷಣ
Ravi I ಬರ ಇಲ್ಲಿ.
ಇಬ್ರು ಸಿಕ್ಕವ್ರೆ super stars.
This one more super star behind the camera. I I
ಏನಾಯ್ತು?
ಬರ್ರಿ, ಎಲ್ರು ಬನ್ನಿ.
ಅಲ್ಲ, ನನ್ನ ಮಗಂಗೆ ಹಾರ್ಟ್ ಹಾಕ್ಸ್ಕೊಂಬರ ಅಂದ್ರೆ ಹಂಗೆ ಬಂದ್ ನಾನು ಬರ್ಲಿ ಇರೋ.
ಓ ಕೇಕ್ ಎಲ್ಲ ತಂದ್ಬಿಟ್ಟವ್ರೆ.
ಬರ ಇಲ್ಲಿ ರವಿ.
ಕೇಕ್ ಕೇಕೆ ಸಾಕ್ಬಿಡು ಮಚ್ಚಿ.
ಅವನು ಏನ್ ಅನ್ಕೊಂಡ, ಹಾರ್ಟ್ ಎಲ್ಲ ನಿಮ್ಮ ಹಾರ್ಟಲ್ಲಿ ಇರುತ್ತೆ, ಇದು ಇರುತ್ತೆ ಅಂತ ಅವನು.
ಐ ಬರ ಇಲ್ಲಿ. I heart ಎಲ್ಲ
ಮತ್ತೆ ಹಾಕಿಲ್ಲಲ್ಲ, ಬೇಜಾರಾಗ್ತಾರೆ ಇವರು.
ಎಷ್ಟು ಕೇಕ್ ತರ್ಸವ್ರೆ ಇಲ್ಲಿ. ಇಲ್ಲಿ ನೋಡ್ರಿ ಹೆಂಗೆ ಸಭೆ, ಎಷ್ಟು ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ.
ರವಿ ಏನ್ ನಿನ್ ತಲೆ ತರನೇ ಆಯ್ತಲ್ಲ ಇದು.
ಲೈಟರ್ ಲೈಟರ್ ಲೈಟರ್
ಪುನೀತ್ ಬಾಯ್, ಇಲ್ಲೊಂದು ವಿಡಿಯೋ ಮಾಡ್ರಿ. ಏ ಇರು ಇರು ಮತ್ತೆ.
ಮಚ್ಚಿ ಸೌಂಡೇ ಬರ್ಬಾರ್ದು, ಹಂಗೆ ಚಪ್ಪಾಳೆ ಹೊಡಿಬೇಕು.
ಹಾರ್ಟ್ ಅಂತ. ಕೈ ಮುಖ ಹುಷಾರು, ಕೈ ಹುಷಾರು, ಕೇಕ್ ಹುಷಾರು, ಎಲ್ಲ ಹುಷಾರು.
ಅಯ್ಯೋ ಪುನೀತ್ ಬ್ರೋ,
Happy birthday bro.
ಹುಟ್ಟುಹಬ್ಬದ ಶುಭಾಶಯಗಳು.
Bro, ನಂಗೇನ್ ಬೇಡ ಬ್ರೋ,
ಫುಲ್ ಎಲ್ಲ ಯಾರು ಮೂವೀಸ್ ಮೂವಿ ಟೀಮ್ಗಳು.
ತುಂಬಾ ಚೆನ್ನಾಗಿದೆ ಕೇಕು.
ನಂಗೆ ಸಾಕು ಮಚ್ಚಿ, ನಿನಗೆ ಬೇಕು ತಾನೇ ಅದು.
ಜಾಸ್ತಿ ಸಿಗುದ್ ಬಿಡ.
ನೋಡಿ
ಜೀವನ ಸಿಹಿ ಸಿಹಿ ಆಗಿರ್ಲಿ.
ಸೆಕೆಂಡ್ ಹ್ಯಾಪಿ ಬರ್ಡೇ, ಎಲ್ಲ ಒಳ್ಳೇದಾಗ್ಲಿ.
ಒನ್ಸ್ ಅಗೇನ್ ಅಕ್ಕಂಗೆ ಸಾರಿ ಹೇಳ್ದೆ ಅಂತ ಹೇಳ್ಬಿಡು. ವ್ಲಾಗ್ ನೋಡ್ತಾ ಇರ್ತಾನೆ ಅವರು.
ನೋಡ್ತಾ ಪಕ್ಕ
ಸುಚಿತ್ರ ಅಕ್ಕ, ತುಂಬಾ ಸಾರಿ. ಯಾಕೆಂದ್ರೆ ಇವಾಗ ನೋಡಿದ್ರಲ್ಲ, ಎಲ್ಲರೂ ಟೀಮ್ ಇಲ್ಲೇ ಇದ್ವಿ, ಅದಕ್ಕೆ ನಾನು ಬರಕ್ಕಾಗ್ಲಿಲ್ಲ, ಮಾತಾಡ್ತಾ ಇದ್ವಿ. ಆ, ದಯವಿಟ್ಟು ನಾನು ಇನ್ನೊಂದ್ಸತಿ ಬಂದ್ಬಿಟ್ಟು ಖಂಡಿತವಾಗ್ಲೂ ಪುನಿ ಜೊತೆನೆ ಮೀಟ್ ಆಗ್ತೀನಿ. ಹೇಳ್ತಾ ಇದ್ರ ಅಕ್ಕ, ಪುನಿ ಹೇಳ್ತಾ ಇದ್ದ ಆ ಕಡೆ ಬಂದಾಗೆಲ್ಲ ಚಂದಾಪುರ ಕಡೆ ಎಲ್ಲ ನನ್ನ ಫ್ರೆಂಡ್ ಇರ್ತಾನೆ ಇಲ್ಲಿ ಅಂತ.
ಪಕ್ಕ. ಹಾ
Thank you so much ಅಕ್ಕ, ನಾನು ನೆನ್ಪಿಟ್ಕೊಂಡು ಕರೆದಿದ್ದಕ್ಕೆ ತುಂಬಾ thank you. But ಇಲ್ಲೇ ನೋಡಿದ್ರಲ್ಲ, ತುಂಬಾ ಜನ ಇಲ್ಲೇ ಇದ್ವಿ, ಇನ್ನೂ ಮಾತಾಡ್ತಾನೆ ಇದೀವಿ. ಹನ್ನೆರಡು ಗಂಟೆ ಆಗ್ತಾ ಇದೆ ಟೈಮು, ಅದಕ್ಕೆ ಬರಕ್ಕಾಗ್ಲಿಲ್ಲ ನಾನು.
ಕೇಕ್ ಬೇರೆ ತರ್ಸ್ಬಿಟ್ಟಿದ್ದ, ಇಲ್ಲಾಂದ್ರೆ ಹೆಂಗೋ ಎಸ್ಕೇಪ್ ಆಗೋಣ ಅಂತ ಪ್ಲಾನ್ ಇತ್ತು.
ಹಾ ಆಹಾ, ಬಿಟ್ಟು ಬಿಡ್ತಾ ಇದ್ರು, ಹುಡ್ಕೊಂಡು ಹೋಯ್ತಾ ಇದ್ದೆ, ಅದಕ್ಕೆ ಬರಕ್ಕಾಗ್ಲಿಲ್ಲ ಅಕ್ಕ.
ನಾಳೆ ಸಿಗೋಣ, ನಾಳೆ ನೈಟ್ ಬರೋಣ ಅಂತ. ಕೇಕ್
Thank you so much ಕರೆದಿದ್ದಕ್ಕೆ. ನಾನು ಇನ್ನೊಂದ್ಸತಿ ಬಂದು ಖಂಡಿತವಾಗ್ಲೂ ಅದಕ್ಕೆ
ಇದು ವೆಬ್ ಸೀರೀಸು, ಶಾರ್ಟ್ ಮೂವೀಸು, ಅದರ ಅದ್ರ ಟೀಮೇ ಇಲ್ಲಿದೆ ಬೇಜಾನ್. ನಮ್ಮ ಬೆಂಗಳೂರು ಮಾತ್ರ ಒಂದು ಎಂಟು ಜನ ಇದ್ದಾರೆ.
ಖಂಡಿತವಾಗ್ಲು
ನಾನು ಪಿಳ ಬಿಡ್ತಾರೆ ಅನ್ಕೊಂಡು ಇಲ್ಲಿ ಬಂದು ನೋಡಿದೆ, ಎಲ್ಲ ಅದೇ ಪೇಪರ್ಗಳು ಇಟ್ಕೊಂಡು ಕ್ಲೀನಾಗಿ ಓದ್ಕೊಂಡು ಅದೇ ಡಿಸ್ಕಷನ್. ಇವರು ಉನ್ನತ
ಸೊ ಮಚ್ ಮ್ಯಾಮ್ ಬಂದಿದ್ದಕ್ಕೆ. ಲವ್ you. ಜನುಮ ಜನುಮದ ಅನುಬಂಧ.
ಕೊನೆಗೂ ಇಲ್ಲಿ ಬಂದ್ರೆ ನೋಡ್ರಿ, ಅಲ್ಲಿಂದ ಅಲ್ಲಿ ಬೇಜಾನ್ ಸರ್ಪ್ರೈಸ್ ಕೊಟ್ಬಿಟ್ರು ಮಚ್ಚಿ.
ಹೌದಾ?
ನೀನ್ ಬರ್ತೀಯ ಅಂತ ಹೇಳಿದ್ರ ನಾನು ಅದೇ ಯಾವ್ದೋ ಮೂವೀಸ್ ಶೂಟಿಂಗ್ ಯಾವ್ದೋ ಮಾಡ್ದವನೆ ಅಂತ ಹೇಳ್ದೆ. ಅದಕ್ಕೆ
ಪಾಪ ನಿಮ್ಮ ಹುಡುಗ ಯಾರೋ ಕಾಲ್ ಮಾಡಿ ಅಕ್ಕನ ನಂಬರ್ ಕೊಟ್ಟು ಅಕ್ಕ ನನಗೆ ಕಾಲ್ ಮಾಡಿ.
ಬಂದಿದ್ದೀನಿ. ಮತ್ತೆ ನಮ್ಮ ಗೋಡನಲ್ಲಿ ಹುಡುಗರು ವೆಯ್ಟ್ ಮಾಡ್ತಾರೆ. ಇಲ್ಲಿ ಒಂದು ಹಾಫ್ ಅನ್ ಅವರ್ ಚಿಲ್ ಮಾಡ್ಬಿಟ್ಟು ಮತ್ತೆ ಸಿಗ್ತೀನಿ, ಮತ್ತೆ ಹೇಳ್ತೀನಿ. ನಮ್ಮ ಹೆಸರು ಪುನೀತ್ ಅಂತ.
ಪುನೀತಣ್ಣ ಪುನೀತಣ್ಣ
ಕೊನೆಗೂ ಇವಾಗ ಮನೆಗೆ ಬಂದಾಯಿತು. ತುಂಬ ಖುಷಿ ಆಗ್ತಾಯಿದೆ. ಯಾವ ಇಯರು ಈ ಥರ ಆಗಿರಲಿಲ್ಲ, ಈ ಇಯರ್ ತುಂಬ ಚೆನ್ನಾಗಾಗಿದೆ ನನ್ನ birthday. And grateful for everything. Ma'am ಮತ್ತು ಅಣ್ಣ ತುಂಬ thanks. ಯಾವ ಥರ ಹೇಳಿದ್ರು ಗೊತ್ತಾಗಲ್ಲ. ಅವ್ರನ್ನ ನನ್ನ ಬ್ಯಾಕ್ ಬೋನಾಗಿ ನಿಂತಿರೋದು ಇವಾಗಲೂ ಅಷ್ಟೇ. ನನಗೆ ತುಂಬ ಚೆನ್ನಾಗಿ ಯಾವ ಇಯರು ಈ ಥರ ಆಗಿರಲಿಲ್ಲ, ಈ ಇಯರ್ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಬರ್ಡೇ ಕೂಡ ಟ್ವೆಂಟಿ ಫಿಫ್ತ್ ಬರ್ಡೇ ಅಂತ ಅವ್ರಿಗೆ ಹೇಳಿದ್ದೆ. ಆ್ಯಂಡ್ ಅವ್ರಿಗೂ ಗೊತ್ತಿತ್ತು, ಕೇಳಿದರು ಟ್ವೆಂಟಿ ಫಿಫ್ತ್ ಬರ್ಡೇ ಹೆಂಗೋ ಗ್ರ್ಯಾಂಡಾ ಅಂತ. ಏ ಏನಿಲ್ಲ ಮ್ಯಾಮ್, ಸುಮ್ಮನೆ ಯಾಕೆ ಅಂದ್ಕೊಂಡು ಸೈಲೆಂಟ್ ಆಗಿದ್ದೆ. ಬಟ್ ಟ್ವೆಂಟಿ ಫಿಫ್ತ್ ಬರ್ಡೇನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಒಂದು ಮೆಮೊರೇಬಲ್ ಆಗಿ ಮಾಡಿದ್ರು. ಆ್ಯಂಡ್ ಅಲ್ಲಿ ಬಂದಿದ್ದವ್ರು ಎಲ್ಲರಿಗೂ ತುಂಬ thanks. Pratibha ma'am ಅವರು ಕೂಡ ಅದು ಒಂದು ಸ್ವಲ್ಪ ದೂರದಿಂದ ಇರೋದು. ನನ್ನ ಬರ್ಡೇಗೆ ಕ್ಯಾಬ್ ಮಾಡ್ಕೊಂಡು ಕ್ಯಾಬಲ್ಲಿ ಬಂದು ಪಾಪ ಅವ್ರಿಗೆ ಹುಷಾರಿಲ್ಲ, ಫುಲ್ ಜ್ವರ, ಆದರೂ ಇದ್ದರು. ನನಗೊಂಥರ ಖುಷಿ ಆಯ್ತು. ಹೇಮಂತ್ ಬ್ರೋ ತುಂಬ thanks bro, ನೀವು ತಾರ್ ಕಾರ್ ತೊಗೊಂಡಿದ್ದೀರಾ, ಆದರೂ ತಾರ್ ಕಾರ್ ತೊಗೊಂಡುವಾಗಲೂ ನನಗೇನು ಹೇಳಿಲ್ಲ ನಿಮ್ಮ ಬರ್ಡೇ ಏನು ಅಂತ. ಸುಮ್ಮನೆ ಕೇಕ್ ಕಟ್ ಮಾಡಿಸ್ಕೊಂಡು ಹೋಗೋಣ ಅನ್ನೋ ಥರ ಬಂದರು. ಅವರು ಬಂದರು ನನ್ನ ಬರ್ಡೇಗೆ, thank you. ನಮ್ಮ ಅಜ್ಜಿ ಸ್ವಾಮಿ ಮತ್ತು ಪ್ರಜ್ವಲ್ಲು, ರಾಜೇಶು ಅವರು ಕೂಡ ಪಾಪ ನಿನ್ನೆ ನೈಟು ಸಿಕ್ಕ ಸಿಕ್ಕಿದ್ರು, ಕರೆಕ್ಟಾಗಿ ಆಗಿಲ್ಲ. ಮತ್ತು ಕ್ಲೋಸ್ ಸರ್ಕಲಲ್ಲಿ ಆ ಮೂರು ಜನ ಮತ್ತು ನಾವು ನಾವು ನಾಲ್ಕು ಜನ ಒಂಥರ ಕ್ಲೋಸ್ ಸರ್ಕಲ್ ಬಾಂಡಿಂಗ್ ನಮ್ಮದು. ಅವರು ಕೂಡ ಬಂದಿದ್ರು. ಆ್ಯಂಡ್ ನಮ್ಮ ಅಚ್ಚೀಸ್ಗೂ thanks. ಬೇಜಾರಾಗಿದೆ ಏನಂದರೆ ನಿನ್ನೆ ನೈಟ್ ನಮ್ಮ ಶಿಷ್ಯ ಒಬ್ಬ ಬಿದ್ದೋಗ್ಬಿಟ್ಟಿದ್ದ ಇವೆಂಟು, ನಿಮ್ಮ ವ್ಲಾಗಲ್ಲಿ ಫಸ್ಟಲ್ಲೇ ಬಂದಂಗೆ ಅವ್ನು ಬಿದ್ದೋಗಿದೆ. ನನಗೆ ಒಂಥರ ತಲೆ ಓಡ್ತಾ ಇರುತ್ತೆ. ಆ್ಯಂಡ್ ನನ್ನ ಎಷ್ಟೋ ಫ್ರೆಂಡ್ಸು ತುಂಬ ಜನ ಕಾಲ್ ಮಾಡಿದ್ರಿ, ನಾನು ಯಾರ್ದು ರೆಸ್ಪಾನ್ಸ್ ಮಾಡೋಕ್ಕಾಗಿಲ್ಲ. And thank you so much ಯಾರೆಲ್ಲ ನನ್ನ ಬರ್ಡೇ ವಿಶ್ ಮಾಡಿದ್ದೀರಾ. ಇನ್ಸ್ಟಾಗ್ರಾಮಲ್ಲಿ ಕೂಡ ತುಂಬ ಡಿ ಎಮ್ಸ್ ಬಂದಿದೆ, ತುಂಬ thank you ಎಲ್ಲರಿಗೂ, ತುಂಬ ತುಂಬ thank you. ಯಾರ್ಯಾರು ವಿಶ್ ಮಾಡಿದ್ದೀರಾ ಆ್ಯಂಡ್ ಯಾರ್ಯಾರು ಸ್ಟೋರಿಗಳಿಗೆ ಹಾಕಿದ್ದೀರಾ, ತುಂಬ thank you. ಈ ಗಿಫ್ಟ್ಗಳೆಲ್ಲ ಹಿಂಗೆ ಬಂದಿದೆ. ಇದು ನಮ್ಮ ಮ್ಯಾಮ್ ಕೊಟ್ಟಿರೋ ಫ್ಲವರು, ಇನ್ನೂ ಏನೇನೋ ಕೊಟ್ಟಿದ್ದಾರೆ. ಇದು ಅಣ್ಣ ಕೊಟ್ಟಿರೋ ಗಿಫ್ಟು ಇಲ್ಲ ಇದೆ ನೋಡಿ. ಅದಾದಮೇಲೆ ಇಲ್ಲೊಂದು ಗಣೇಶ ಐಡಲ್ ಕೊಟ್ಟಿದ್ದಾರೆ. ನೆನ್ನೆ ಹೋಗಿಲ್ಲ, ನೆನ್ನೆ ಸಿಕ್ಕಿಲ್ಲ ಅಂದ್ಬಿಟ್ಟು ಇವತ್ತು ಮನೆಗೆ ಹುಡ್ಕೊಂಬಂದ್ಬಿಟ್ಟು ಅವ್ರು ಕೇಕ್ ಎತ್ಕೊಂಡು.
ಹಾಯ್ Puniith, ಆರಾಮ?
ಏನು ಗುರು ಮನೆಗೆ ಹುಡ್ಕೊಂಬಂದ್ಬಿಟ್ಟಿದ್ಯಾ ಕೇಕ್ ಎತ್ಕೊಂಡು?
ನಿಮ್ ದೊಡ್ಡ ಅಭಿಮಾನಿ ನಾವು.
ದೊಡ್ಡ ನಿನ್ನೆ ನನ್ನ ಬರ್ಡೇ ಬಟ್ ಬಂದು ಇವ್ರಿಗೆಲ್ಲ ಡಿಸಪಾಯಿಂಟ್ ಮಾಡ್ಬಿಟ್ಟಿದ್ದೆ, ಬರ್ತೀನಿ ಬರ್ತೀನಿ ಅಂತ.
ಸರಿ ಸರ್, ನಾನು ಚೆಕ್ ಮಾಡ್ಬಿಟ್ಟು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಟೂ ಮಿನಿಟ್ಸ್.
ಲೇಟ್ ಆಗೋಯ್ತಲ್ಲ, ಹುಡ್ಕೊಂಬಂದ್ಬಿಟ್ಟು ಅವ್ರು ಇಬ್ರು ಇವತ್ತು. ನಾನು
ಈ ವರ್ಷನ ಚೆನ್ನಾಗಿ ಬೆಳೀತಾ ಇರು.
ನಿನ್ನೆ ನಿನ್ನೆ ಸಿಕ್ಕಿಲ್ಲ ಅವ್ರಿಗೆಲ್ಲ ಅಂದ್ಬಿಟ್ಟು ಪಾಪ ನೆಕ್ಸ್ಟ್ ಡೇಗೆ ಹುಡ್ಕೊಂಬಂದ್ಬಿಟ್ಟು ಅವ್ರ ಮನೆಗೆ ಮನೆಗೆ ನೆನ್ನೆ ನಾನು ಬ್ಯುಸಿ ಇದ್ದೆ ಅಂದ್ಬಿಟ್ಟು ಇವತ್ತು ನಮ್ಮ ಮನೆಗೆ ಹುಡ್ಕೊಂಬಂದ್ಬಿಟ್ಟವ್ರೆ.
ಅಲ್ಲ ಅಲ್ಲ, ನೆನ್ನೆ ನೀನ್ ಬಿಸಿ ಇದೆ, ಸಿಕ್ಕಿಲ್ಲ. ಏನಿಲ್ಲ.
ಎಲ್ಲ ನೋಡ್ಕೊಬ್ರಿ ಮಕಾನ. ಏನ್ರಲ್ಲಿ ಬಿಡು, ಒಂದ್ ವರ್ಷ ಸಿಕ್ಕಿಲ್ಲ ಅಂದ್ರೆ ಆಯ್ತು ಲೇ, ನೆಕ್ಸ್ಟ್ ವರ್ಷ ಸಿಗಾರೆ ಲೇ, ನೆಕ್ಸ್ಟ್ ದಿನ ಬಿಡಲ್ಲ ಒಡೆ cake Cake cheese to twenty five ಅಂತ ಇವ್ರಿಗೂ ಗೊತ್ತಾಗ್ಬಿಡೈತೆ, ಇಪ್ಪತ್ತೈದನೇ ವರ್ಷ ಅಂತ.
ಮಚ್ಚ, ವರ್ಷಕ್ಕೆ ಒಂದ್ಸಲಿ ಬರೋದ್ ಬರ್ಡೇ celebration ಮಾಡಿ. ಅದಕ್ಕೆ ಜೊತೆಗಿರೋರು ಗೊತ್ತಾಗಲ್ವಾ?
ಅಂದ್ರೆ ಸಾರಿ ಎಲ್ಲರಿಗೂ ನೆನ್ನೆ ಬೇಜಾರು ಮಾಡಿಸ್ಬಿಟ್ಟೆ. ಏ ಏನ್ ವಿಡಿಯೋ ಮಾಡ, ಏ ಏನ್ ಹೆಂಗೆ ಸೆಲೆಬ್ರಿಟಿ ಹೆಂಗೆ
ಏ, ಏನು ಸೆಲೆಬ್ರಿಟಿ ಏನಿಲ್ಲ, ಬರೀ ಸ್ನ್ಯಾಪ್ಗೋಸ್ಕರ ಅಷ್ಟೇ ಇವೆಲ್ಲ. ಅದು ಟ್ವೆಲ್ವ್ ಸ್ಟಾರ್ಟ್ ಆಗತ್ತೆ, ಪರವಾಗಿಲ್ಲ, ಒಂದ್ ಸ್ಟ್ರೀಕ್ ಹೋಗುತ್ತೆ.
ಏನ್ರಿ ಮೀಡಿಯಾ ಇಷ್ಟಿಲ್ದೆ ಅಲ್ಲಿವರೆಗೂ ಬಂದಿಲ್ಲ ನಾನು. ಬರೀ ನನ್ನ ಸಿಕ್ ಮಾಡಬಾರ್ದು, ಇವ್ನು ವಿಡಿಯೋ ಮಾಡ್ತಾನ. ರೆಡಿ What is this people doing? Happy birthday to you. Happy birthday to you. Thank you.
ಅಷ್ಟೇ, happy birthday to happy birthday to.
ನಿನ್ನೆ ಸಿಕ್ಕಿಲ್ಲ, ನೆಕ್ಸ್ಟ್ ಡೇ ನಮ್ಮನೆಗೆ. ಸಂಜು ಒಬ್ಬ ಮಿಸ್ಸಿಂಗು, ರಂಜಿತ್ ಅವರು ಮಿಸ್ಸಿಂಗು, ನಮ್ಮ ಅಜಿತ್ ಅಂತ ಅವನು missing.
Happiness event Sachin
Sachin ಅವರು ನಿನ್ನೆ ಎಲ್ಲರೂ ಕಾಯಿಸ್ಬಿಟ್ಟು ರೋಜ್ ಸಿಕ್ಬಿಟ್ಟಿದೀನಿ. ಇನ್ನೊಬ್ಬ ತರುಣ್ ಅಂತ ಅವನೇ, ಅವ್ರಿಗೆಲ್ಲ ಸಾರಿ ಕೇಳಿ ಇವತ್ತು ಹೆಂಗೋ ಸಿಕ್ಕಿದೀನಿ. Thank you ಎಲ್ಲರೂ ಬಂದಿರೋದಕ್ಕೆ.
ಇರು ಇರು, ನಾನು ಕಟ್ ಮಾಡ್ತೀನಿ, ನೀನೇನಕ್ಕೆ ಇವಾಗ ಬಂದೆ? ನೀನು ಲೇಟಾಗಿ ಬರ್ತೀನಿ ಅಂತ ತಾನೇ ಹೇಳಿದ್ದು.
ಏನೇನೋ ಮಾಡ್ತಾ ಇದೆಯಲ್ಲ ಪುಟಿ.
ತಟ್ಟೆ ಕಣಮ್ಮ ಕೆಳಗೆ.
ಬರ್ತಡೇ ಆಗಿ ಎರಡು ದಿನ ಆದಮೇಲೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಅವ್ರು ಕೇಕ್ ತೊಗೊಂಬಂದು ಕಾಯ್ತಾನೆ ಅವ್ರು ಎರಡು ದಿನದಿಂದ. ಬಟ್ ಎರಡು ಕಡೆ ಎರಡು ಮೂರು ಕಡೆಯಿಂದ ಕೆಲಸ ಹೋಗಿದ್ರಿಂದ ಲೇಟ್ ಆಗಿಬಿಡ್ತು. ಈಗ ನಮ್ಮ ಅಕ್ಕ ರೂಮಲ್ಲಿದ್ದೀನಿ ನೋಡಿ. ಏನೇ ಅದು, ಆ ಕೇಕ್ ಹೋಗ್ಬಿಟ್ಟೈತೆ ಅಂತನಾ?
ಹ್ಮ್.
ಓ, ನೀನೇ ಕೇಕ್ ರೆಡಿ ಮಾಡ್ಬಿಟ್ಟ?
ಓ.
Full natural cake. ಏನು ಪುಟಿ?
ಎಲ್ಲ ಆರ್ಟ್ಸು ನಿನ್ಗೆ.
ಓ, ದ್ರಾಕ್ಷಿಲೆ ಆರ್ಟ್ಸು. ಕೇಕ್ ತಗೊಂಬಂದವಳೆ. ಮೂರು ದಿನ ಆಯ್ತು ನಾನು ಬರಲಿಲ್ಲ. ಕೇಕ್ ಹಾಳಾಗ್ಬಿಟ್ಟೈತೆ. ಇವಾಗ ಇವಳೆ ಒಂದು ಕೇಕ್ ರೆಡಿ ಮಾಡೋಳೆ. Thank you ಪುಟಿ. ನನ್ನ ಮೇಲೆ ವರ್ಷ ಇಲ್ಲ.
ವಾ, ಫ್ರೂಟ್ಸ್ ಅಲ್ಲಿ ಹೆಂಗ್ ಬರೀಲಿ?
ಕೇಕ್ ತಂದವ್ರೆ, ಕೇಕ್ ಫಂಗಸ್ ಹಿಡಿದು ಬಿಟ್ಟೈತೆ. ಕೇಕ್ ಎರಡು ದಿನ ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲ, ಏನಾಗಿರ್ತೋ.
Happy birthday to you.
Alteration ಮಾಡಿ ಕೊಟ್ಟು ಮಾಡೋಳೆ. ಏನೇ ಆದರೂ ಲವಿಂದ ಮಾಡಿದ್ರೇನೆ ಚೆನ್ನಾಗಿ ಬರೋದು, ಅದಕ್ಕೆ ಚೆನ್ನಾಗಿ ಮಾಡೋದು.
ಕತ್ತಮ್ಮ.
ಆರ್ಟ್ಸ್ ಆರ್ಟ್ ನಮ್ಗ ನೋಡ್ರಿ, ಆರ್ಟ್ ಎಲ್ಲ ಮಾಡಿ ಕ್ರೀಮ್ ಅದು.
ಟೇಸ್ಟ್ ನೋಡೋದ? Milk powder.
ಏನಾಗ thank you. On ಮಾ. ಹ್ಮ್ ತನ್ವಿ ಇಲ್ಲ. ಹ್ಯಾಪಿ ಬರ್ಡೇ ಅಲ್ರಿ. ಪೂರಿ ನೋಡಿ ಇಲ್ಲಿ, ಗ್ರೇಪ್ಸ್ ತಿನ್ಸ್ತವಳೆ. ಹಾಂ, ಕರೆಕ್ಟ್ ತಿನ್ಸು.
ಪೂರ ಹ್ಯಾಪಿ ಬರ್ಡೇ ಹೇಳು.
Thank you.
Auto ಅಪ್ಪ, ಆಟೋ ಉಲ್ಟಾ ಹಿಡ್ಕೊಂಡಿದ್ಯಪ್ಪ. ಇದು ಇದು ಆಟೋ, ಹಾ ಆಟೋ.
ಹಾಕ್ರಿ.
ತಿನ್ಸ್ರಿ ಅಲ್ಲಿ.
ಅಯ್ಯೋ, ಎಲ್ಲೆಲ್ಲಿ ಹೊತ್ಕೊಂಡು ಓಡಾಡಿದ್ವ ನನ್ನ ಮಗನ್ನ. ಟ್ರೈನಲ್ಲಿ ಟಿಕೆಟ್ ಬಿಸಾಕ್ಬಿಟ್ಟಿದ್ದ.
ಹ್ಞೂ, ಟ್ರೈನಲ್ಲಿ ನಮ್ಮ ದೊಡ್ಡಪ್ಪನ ಜೊತೆ ಹೋಗುವಾಗ ಟಿಕೆಟ್ ಬಿಸಾಕ್ಬಿಟ್ಟಿದ್ದಂತೆ ಚಿಕ್ಕ ವಯಸ್ಸಲ್ಲಿ.
ಮೊನ್ನೆ ಊರಿಗೆ ಎತ್ಕೊಂಡು ಹೋಗ್ಬಿಟ್ಟಿದ್ವಿ ನಾವು ಬರುವಾಗ.
ಯಾವ ಊರಿಗೆ?
ನಮ್ಮನೆಗೆ.
ಮದ್ದೂರ್.
ನಮ್ಮನೆ ಎತ್ಕೊಂಡು ಹೋಗ್ತಿದ್ದಲ್ಲ, ಹಠ ಮಾಡ್ಬಿಟ್ಟ, ಬಾ ಕರ್ಕೊಂಡು ಬಿಡ್ತೀನಿ ಅಂತ ಕರ್ಕೊಂಬತ್ತಿದ್ದೆ.
ಒಂದು ಟಿಕೆಟ್ ಬಿಸಾಕ್ಬಿಟ್ಟ.
ಬಸ್ ಟಿಕೆಟ್ ಇಟ್ಕೊಂಡಿರೋ ಜೋಬಲ್ಲಿ ಅಂತ ಕೊಟ್ಟರೆ ಎತ್ತು ಬಿಸಾಕ.
ಮೂರು ದಿನ ಬಿಟ್ಟು ಬಂದಿದ್ದೀನಿ, ಅದಕ್ಕೆಲ್ಲ ತರ್ಸಿಟ್ಬಿಟ್ಟವ್ರಲ್ಲ ಅಂತ.
ಪಾಪ ನಮ್ಮ ಕವಿತಾ ಏನಂತಿಲ್ಲ ಗೊತ್ತಾ?
ಪಕ್ಕ ಅನ್ಕೊಂಡಿರ್ತಾರೆ ಇವರು.
ಅಲ್ಲಲ್ಲ, ನಮ್ಮ ಕವಿತಾ ಏನಂತಿಲ್ಲ, ಯಾರ್ದಾರು ಬೇರೆ ಯಾರ್ದಾರು ಬರ್ತಡೇ ಇದ್ರೆ ಆ ಕೇಕ್ ಹಾರು ಕೊಟ್ಬಿಡು ಅಂತಲ್ಲ ಪುಟ್ಟಿ ಫ್ರೀಯಾಗಿ. ಇವ್ನು ಬರ್ಲೇ ಇಲ್ವಲ್ಲ, ಇವ್ನು ಬರ್ಲಿಲ್ಲ ಅಂತ ಪಾಪ ಅವನು, ಏ ಅವಳು ಪಾಪ ವೇಸ್ಟ್ ಆಯ್ತದೆ ಅಂತ ಹೇಳಿಲ್ಲ ಅಷ್ಟೇ.
ನಾನು ಬರ್ಬೇಕು ಅನ್ಕೊಂಡೆ. ನಿನ್ನೇನು ಫ್ಯಾಮಿಲಿ ಅಲ್ವಾ, ಹನ್ನೊಂದು ಗಂಟೆ ಮೇಲೆ ಬರೋಕ್ಕಾಗಲ್ಲ, ಅದಕ್ಕೆ ಬರ್ಲಿ ಬರ್ಲಿ ಅನ್ಕೊಂಡು. ಚೆನ್ನಾಗಿತ್ತು ಪುಟ್ಟಿ, ಕೇಕ್ ಚೆನ್ನಾಗಿ ಮಾಡಿದ್ಯಾ.
ಈಗ ಹೋಗಿ ಅಪ್ಪನ ಕಳ್ಸಿ ಪುಟ್ಟಿ.
Thank you, I love you.
I love you.
ಏ ಪುಟ್ಟಿ, ಕೇಳಿಸ್ತಾ?
Thank you.
ಅಪ್ಪನ ಕಳ್ಸ್ಬಿಟ್ಟಿ.
ಈ ಪಾರ್ಟಿ ಫುಲ್ ಪಾರ್ಟಿ, ಈಗ ಫುಲ್ ಪಾರ್ಟಿ. ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, love you all.